ನನ್ನ ಬಳಗ ಚಾನೆಲ್ ನೋಡ್ತಿರುವ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಈ ಚಾನಲಲ್ಲಿ ಎಲ್ಲರಿಗೆ ಸ್ಫೂರ್ತಿ ನೀಡುವಂಥ ಕಥೆಗಳನ್ನು ಹೇಳುತ್ತೇವೆ. ದಯವಿಟ್ಟು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಕತೆ ಶುರು ಮಾಡೋಣ. ರಾಮಾಪುರ ಎಂಬುವ ಒಂದು ಪುಟ್ಟ ಹಳ್ಳಿಯಲ್ಲಿ ಇಬ್ಬರು ಗಂಡ ಹೆಂಡತಿ ಮತ್ತು ಒಬ್ಬ ಮಗ ವಾಸಿಸುತ್ತಿದ್ದಾರೆ. ಅವರು ತುಂಬ ಬಡವರಾಗಿರುತ್ತಾರೆ. ಆದರೆ ಮಗನಿಗೆ ತುಂಬ ಓದಬೇಕು, ಓದಿ ಏನಾದರೂ ಮಾಡಬೇಕು, ಏನಾದರೂ ಸಾಧಿಸಬೇಕು, ಈ ಹಳ್ಳಿಗೆ ಏನಾದರೂ ಮಾಡಬೇಕೆಂಬುವ ಆಸೆ ಇರುತ್ತದೆ. ಆದರೆ ಮನೆಯಲ್ಲಿ ಬಡತನವಿರುವ ಕಾರಣ ಓದಲು ತುಂಬ ಕಷ್ಟವಾಗುತ್ತಿತ್ತು. ಅದಕ್ಕೆ ಅವನು ಹಾಲು ಮಾರಿ ಅದರಿಂದ ಬಂದ ದುಡ್ಡನ್ನು ಓದಿಗೆ ಬಳಸಿಕೊಂಡಿದ್ದ. ನಾನು ಹೇಗಾದರೂ ಕಷ್ಟಪಟ್ಟು ಓದಿ IAS ಆಗಬೇಕೆಂಬುದು ಆನಂದನ ದೊಡ್ಡ ಕನಸಾಗಿತ್ತು. ಆದರೆ ಊರಲ್ಲಿ ಜನ ಅವನನ್ನು ನೋಡಿ ನಗುತ್ತಿದ್ದರು, ಇವನಿಗೆ ತಿನ್ನೋಕೆ ಗತಿ ಇಲ್ಲ, ಇನ್ನು IAS ಆಗುತ್ತಾನಂತೆ ಎಂದು. ಆದರೆ ಆನಂದ ಅದ್ಯಾವುದಕ್ಕೂ ಕಿವಿಗೊಡಲಾಗದೆ ಓದುತ್ತಿದ್ದ. ಓದಿ ಒಳ್ಳೆ ಒಳ್ಳೆ ಪ್ರಶಸ್ತಿಗಳನ್ನು ಕಾಲೇಜಿನಲ್ಲಿ ಪಡೆದುಕೊಂಡಿದ್ದ. ಒಳ್ಳೆಯ ಹೆಸರನ್ನು ಮಾಡಿದ್ದ. ಕಾಲೇಜಲ್ಲಿ ಫಸ್ಟ್ ರ್ಯಾಂಕ್ ಆಗಿ ಓದಿದ್ದ. ಅವನಲ್ಲಿರುವ ಟ್ಯಾಲೆಂಟನ್ನು ಕಂಡು ಬೆಂಗಳೂರಿನ ಒಬ್ಬ ಮುಖ್ಯೋಪಾಧ್ಯಾಯರು ಫೋನ್ ಹಚ್ಚಿ ಹೇಳುತ್ತಾರೆ, ನಿನಗೆ ಸೀಟು ಕೊಡ್ತೇವೆ, ಬೆಂಗಳೂರಿಗೆ ಬಾ ಎಂದು. ಹಾಗಾಗಿ ಅವನು ಬೆಂಗಳೂರಿಗೆ ಹೊರಡುತ್ತಾನೆ. ಅಲ್ಲಿ ಒಂದೊಳ್ಳೆಯ ಕಾಲೇಜಿನಲ್ಲಿ ಸೀಟು ಸಿಗುತ್ತದೆ. ಅವನು ಚೆನ್ನಾಗಿ ಓದಿ IAS ಆಗಿ ಮತ್ತೆ ಹಳ್ಳಿಗೆ ಬರುತ್ತಾನೆ. ಇವನಿಗೆ ತಿನ್ನೋಕೆ ಗತಿ ಇಲ್ಲ, ಇವನಿನ್ನು IAS ಆಗುತ್ತಾನಂತ ಹೇಳಿ ನಕ್ಕವರ ಮುಂದೆ ಆನಂದ್ ಬೆಳೆದು ತೋರಿಸುತ್ತಾನೆ. ಇದಲ್ವಾ ಸಾಧನೆ ಎಂದರೆ. ಆನಂದ ಮತ್ತೆ ತಮ್ಮ ಊರಿಗೆ ಬಂದು ತಮ್ಮ ಊರಿನ ಮಕ್ಕಳಿಗೆಲ್ಲ ಫ್ರೀ ವಿದ್ಯಾಭ್ಯಾಸವನ್ನು ನೀಡುತ್ತಾನೆ. ಸಾಧಿಸುವ ಛಲ ನಿಮ್ಮಲ್ಲಿದ್ದರೆ ಬರುವ ಕಷ್ಟಗಳನ್ನು ಮೆಟ್ಟು ನಿಲ್ಲುತ್ತೀರಿ. ಇದೇ ಈ ಕಥೆಯ ಸಂದೇಶ.